ನೋಡಿ, ನಿಮ್ಮ ಮಾಮ್ಗೆ ಹೇಳಿ ನನ್ನ ಅಲ್ಲಿ ಬಿಟ್ಟು ನಿಮ್ಮೂರಿಗೆ ನೀನು ಹೋಗು ಸುಮ್ಮನೆ. ಹ್ಞೂ ಏನೋ ತಪ್ಪ ತಪ್ಪ ಅಂತ ಹೇಳಿ ಆ, ನಿಮ್ಮ ಮಾಮನ ಹತ್ರ ಹೇಳಿ, ಆ, ಹಂಗೆ ನಿನ್ನ ಗಂಡನ ತಗೋ ಹೋಗಿ ತಪ್ಪಾತು ಅಂತ ಹೇಳ್ಕೊಂಡು ಸುಮ್ಮನೆ ನಮ್ಮ ಪಾಡಿಗೆ ನಾನು ಇರ್ತೀನಿ. ಮೊದ್ಲು ಹೆಂಗಿದ್ವು ಹಂಗಿರ, ಯಾಕೆ ಸುಮ್ಮನೆ ಯಾವನ್ ಸವಾಸ ಬೇಡ. ಹ್ಞೂ ಅವಳು ಕೊಡಲ್ಲ, ನಾವು ಎಷ್ಟು ಬೇಡ್ಕೊಂಡ್ರು ಹಿಂಗೇನೆ. ನೋಡು, ಅವಳು ಕೇಳಿರೆ ಏನು ಏನು ಮಾಡ್ಕೊಂಡಿದ್ದೀರಾ ನನ್ನ ಆಸ್ತಿನ, ನೀವು ಹೆಂಗೆ ಕೇಳ್ತೀರಾ, ಏನು ಹಕ್ಕೈತೆ ನಿಮ್ಗೆ ಕೇಳೋಕೆ ಅಂತ ಹೇಳಿ ಹಿಡ್ಕೊಂಡು ವಾದ್ಯ ಅದಿಯಕ್ಕೆ ಬತ್ತಾಳ ಅವಳು. ಒಳ್ಳೆಳಲ್ಲ ಬಜಾರಿ. ಹ್ಞೂ ನಮ್ಮ ಅವಳ ಸವಾಸನೆ ಬೇಡ. ನೋಡಿ, ಯಾವ ಆಸ್ತಿ ತಗೊಂಡು ಏನು ಮಾಡ್ತೀಯ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಸೆನಕ್ಕಿದ್ರೆ ಯಾವುದು ಬೇಡ. ನಮ್ಮ ಪಾಡಿಗೆ ನಾವು ಸೆನಕ್ಕಿರೋದು ನೋಡಿ. ಯಾರು ನೆಚ್ಕೊಂಡು ಏನು ಜೀವನ ಮಾಡೋಕ್ಕೂ ಆಗಲ್ಲಮ್ಮ ಇವಾಗಿನ ಕಾಲದಾಗ. ಯಾರ್ದು ನೆಚ್ಕೊಂಡಿರ್ಬಾರ್ದು. ಇಂಥವ್ರು ಕೊಡ್ತಾರೆ, ಇಂಥವ್ರು ನಮ್ಮನ್ನು ನೋಡ್ಕೊಂತಾರೆ ಅಂತ ನಾವು ಯಾರ ಮೇಲೂ ನಾವು ಇವತ್ತು ಇರಬಾರ್ದು. ಹ್ಞೂ ನಮ್ಮ ಜೀವನ ನಾವಾತು ನಮ್ಮ ಗಂಡ ಆತು ಅಂತ ಹೇಳಿ ಇರ್ಬೇಕೇ ಹೊರ್ತುನು ಯಾರನ್ನೂ ನೆಚ್ಕೊಂಡಿರ್ಬಾರ್ದು ಅಂಬೋದು ಗೊತ್ತಾಯ್ತು. ಹ್ಞೂ ನೋಡಿ, ಹ್ಞೂ ಅವಳು ಕೊಡಲ್ಲ, ಅವಳು ಕೊಡಲ್ಲ ಅಂದಮೇಲೆ ಇನ್ಯಾಕೆ? ನೋಡಿ ಹೋಗೋಣ. ಕೊಡಲ್ಲ ಹೇಳು, ಅವಳೆಲ್ಲಿ ಕೊಡ್ತಾಳೆ? ಹ್ಞೂ ಕೊಡ ಅಂತ ಮಾಡ್ತಾಳಲ್ಲ ಅವಳು. ಕೊಡಲ್ಲ ಚೌಡಕಾಯಿ ಅವಳು, ಅವಳೆಲ್ಲಿ ಕೊಡ್ತಾಳೆ? ಕೊಡಲ್ಲ. ಹ್ಞೂ ಅದಕ್ಕೇನೆ ನನ್ನ ಪಾಡಿಗೆ ನಾನು ಇರ್ತೀನಿ, ನಿಮ್ಮೂರಿಗೆ ನೀನು ಹೋಗಮ್ಮ ಸುಮ್ಮನೆ. ಇಬ್ರು ಅತ್ತ ನಮ್ಮ ಪಾಡಿಗೆ ನಾವಿರೋಣ, ನಿನ್ನ ಪಾಡಿಗೆ ನೀನಿರು. ಆಮೇಲೆ ಏನೋ ಆಗದಾತ ಇನ್ನು ಮನೆ ಖಾಲಿ ಮಾಡಿ ಹೋದ್ರು ಹೋಗುತ್ತತ್ತ. ಎಷ್ಟನ ಅಡ್ವಾನ್ಸ್ ಕೊಡ್ಲೇಳು ವಾಪಸ್ ಇವಾಗ ಓನರ್ಗೆ ಹೇಳ್ಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ನೋಡಿ ಹೋಗೋಣ. ಸುಮ್ಮನೆ ಊರಿಗೆ ಹೋಗು. ಹ್ಞೂ ಬಾ, ನಿಮ್ಮ ಮಾಮ್ಗೆ ಹೇಳಿ ನಾನು ಬಿಟ್ಟು ಹೋಗ್ ಬಾ. ಅಯ್ಯೋ, ನೀನು ಹೇಳಕ್ಕೆ ಬರ್ಬೇಕು ಇವಾಗ. ಹ್ಞೂ ಗಿರಿಧರ್ಗೆ ನೀನು ಹೇಳಕ್ಕೆ ಬಾ ಅಂತೇಳಿ ನಾನು ನೀನು ಕರೆದ್ರೆ ನೀನು ನನ್ನೇ ಕರಿತೀಯ. ಹ್ಞೂ ಗಿರಿಧರ್ಗೆ ಹೇಳ್ಬೇಕಲ್ಲ, ಅದಕ್ಕೆ ಮಾಮೇನೆ ಹಂಗೆ ಸುಮ್ಮನಾಗುತ್ತಮ್ಮ. ಅವ್ನು ಗಿರಿಧರ್ನೇ ಸುಮ್ಮನಾಗಲ್ಲ, ಏನು ಮಾಡೋಣ? ಹ್ಞೂ ಸುಮ್ಕಾಗ ಅಂತಾನಲ್ಲ ಅವನು, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ ನನಗಂತೂ. ಏನು ಮಾಡೋಕ್ಕಾಗಲ್ಲ ಇವಾಗ. ಇವಾಗ ಬೇರೆ ವಿಧಿ ಇಲ್ಲ. ಅಲ್ಲೇನು ಚೌಡಕ ಇಲ್ಲಿದ್ರೆ ಬಾಡಿಗೆ ಅದು ಕಟ್ಟಬೇಕು, ಸ್ಯಾನೆ ರೇಟು. ಏನು ಮಾಡ್ತೀಯ? ನಾವು ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಬರುತ್ತೆ ಅಂತ ಹೇಳಿ ಇಡ್ ದೊಡ್ಡ ಮನೆ ಮಾಡಿದ್ದಾತು. ಹ್ಞೂ ಥೋ ಯಪ್ಪ, ನಾವಂತೂ ಏನು ಇಲ್ಲಿ ನೋಡೋ ಪಿಕ್ಚರ್ನಾಗ ಆದಂಗಾತು. ಹ್ಞೂ ಕೆಟ್ಟ ಹೋಗ್ಬಿಟ್ವಿ ಹೆಂಗೇನು. ಏ ಹೇಳು. ಹ್ಞೂ ನಮ್ಮಂಗೆ ಯಾರು ಇಂಥದ್ದು ಮಾಡ್ಕೊಂಡಿರ್ಲಿಲ್ಲ, ಇಂಥದ್ದು ಯಾರು ಮೋಸ ಹೋಗಿರ್ಲಿಲ್ಲ ಕಣ ಯಾಕ. ಹ್ಞೂ ನನ್ನ ಮಗ ಹಂಗೆ ನಂಬಿಸ್ತಾ ಇವಾಗ ನೋಡು ಅವ್ನು ಪತ್ತಿಲ್ಲ. ಹ್ಞೂ ನಾವು ಹೇಳಿದೆ ಹಂಗೆ ಹಿಂಗೆ ಅಂತ ಮಾತಾಡ್ತಾನ ಅಂತ ಯಾರು ಅವ್ನ ಸವಸನ ಬೇಡ, ಅವ್ನು ಇದೇ ಬೇಡ, ಅವ್ನು ಮಾತಾಡ್ಸೇ ಬೇಡ ಮುಂದೆ ಬಂದ್ರು. ಹ್ಞೂ ನೋಡಮ್ಮ ಹೆಂಗೆ ಮಾತಾಡ್ತಾನೆ ಅಲ್ಲ. ನಾನು ಹೇಳಿದ್ದೆ, ನೀನು ಕೇಳಾಳೆ ಅಂತಾಳು ಅಂತ ಹೆಂಡ್ತಿ ಎದುರಿಗೆ ಹೇಳ್ತಾನಲ್ಲ, ಅವ್ನಿಗಿನ್ನೆಷ್ಟಿರ್ಬೇಡ. ಹ್ಞೂ ಇವಾಗ ನೋಡು ಹೆಂಡ್ತಿ ಎದುರಿಗೆ ಹೆಂಗೆ ಮಾತಾಡ್ತಾನೆ. ಹ್ಞೂ ವೇದ, ನಾನು ಹೇಳ್ತೀನಿ ಇವಳು ಕೇಳಾಳೆ ಅಂತಾಳು ಅಂತ ಹೇಳ್ತಾನಲ್ಲ. ಹ್ಞೂ ಕೊಡಬೇಕು ಅಂತ ಹೇಳು, ಕೊಡು ಅಂತ ಹೇಳು ಅಂತಂದರೆ ಕೇಳಲ್ಲ. ಹ್ಞೂ ಬಿಡು, ಇವ್ರಿಗೆ ಯಾಕೆ ಅಮ್ಮಂಗೆ ನಮ್ಮ ಮೇಲೆ ಒಂಥರ ನಾವು ಯಾವಾಗ ಇಟ್ಕೊಂಡು ಒದಿಯೋದು ಬಡಿಯೋದು ಎಲ್ಲ ಮಾಡಿವ, ಅದಕ್ಕೆ ನಮ್ಮ ಮೇಲೆ ಸಿಟ್ಟು ಬಂದ್ಬಿಡ್ತು. ನೀವೊಂದು ಎರಡು ದಿನ ಮಾಡಿಸ್ಕೆ ಮತ್ತಕ್ಕ ನಾನು ಸಮಾಧಾನದ ಮಾತಾಡ್ಕೊಂಡು ಸಮಾಧಾನದಾಗಿರ್ದಲ್ದಲೇನೆ. ಹ್ಞೂ ಸಮಾಧಾನದ ಮಾತಾಡ್ಬೋದಾಗಿತ್ತು, ಹಿಂಗಲ್ಲ ಕಣಪ್ಪ ಹಂಗೆ, ಹಿಂಗಲ್ಲ ಕಣಪ್ಪ ಹಂಗೆ ಅಂತೇಳಿ ಸಮಾಧಾನದ ಮಾತಾಡ್ಬೇಕಂತ ಅರ್ಥಾಗಿ ಅಂತ ಒಂಬತ್ತು ಗೊತ್ತಿದ ಮೇಲೆ ಒಂದಿಟ್ಟು ಸಮಾಧಾನದ ಮಾತಾಡ್ಕೊಂಡು ಹೋಗ್ಬೇಕು. ಏ ಏನೇ ಅಂದ್ರೂ ಯಾತು ಇಲ್ಲ ಹೇಳ ಅವನ ಹೆಸ್ರಿಗೆ, ಯಾತು ಇಲ್ವಂತೆ. ಎಲ್ಲ ಅವ್ರ ತವ್ರ ಮನೆಯವ್ರು ಅವಳ್ದಂತ ಆಸ್ತಿ ಅವ್ರ ಅಪ್ಪ ಯಾವಾಗ ಕೊಟ್ಟಿದ್ನಂತಪ್ಪ. ಹ್ಞೂ, ಯಾರು ಹಿಂದಿಲ್ಲ ಮುಂದಿಲ್ಲ ಅಂತೇಳಿ ಒಬ್ಳೆ ಮಗಳಲ್ಲ, ಎಲ್ಲ ಇವಳಿಗೆ ಸೇರೈತಿ. ಹ್ಞೂ, ಇವಂದು ಯಾತ ಇಲ್ವಂತೆ. ಇವ್ರ ಅಪ್ಪರ ಮನೆಗೆ ಆತ ಇಲ್ವೇನ? ಇವ್ರ ಅಣ್ಣ ತಮ್ಮಗಳು ಎಷ್ಟು ಜನ? ಇವನು ಯಾರು ಇಲ್ವಿ ಇವರು ಅಣ್ಣ ತಮ್ಮಗಳು? ಗೊತ್ತಿಲ್ಲಪ್ಪ ಅದು. ಹ್ಞೂ, ಏನಾನ ಇವಂದೇನಾನ ಅಲ್ಲೇನಾನ ಅಣ್ಣ ತಮ್ಮಗಳು ಜಂತಿಗೆ ಏನಾನ ಐತೋ ಏನು ಗೊತ್ತಿಲ್ಲ. ನನಗೆ ಸರಿಯಾಗಿ ಗೊತ್ತಿಲ್ಲಪ್ಪ. ಅಲ್ಲಿ ದೇವಸ್ಥಾನ ಅಣ್ಣ ತಮ್ಮಗಳು ಅಂತ ಕೇಳಲಿಲ್ಲ ಕಣ. ಹ್ಞೂ, ಅದನ್ನೊಂದು ಕೇಳಿದ್ರು ಗೊತ್ತಾಗದು, ಅದೊಂದು ಕೇಳ್ಕೊಬೋದಾಗಿತ್ತು. ಹ್ಞೂ, ಇವನು ಮದುವೆ ಆದಾಗಿಂದನೂ ಬಂದು ಇಲ್ಲೇ ಅಂತಿರೋದು. ಅಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ. ಅಲ್ಲಿ ಯಾತ ಐತೋ ಏನೋ, ಇನ್ನೊಂದು ಯಾವ ಊರು ಇದು? ಇವ್ರ ಮನೆಗೆ ಬಂದು ಇಲ್ಲೇ ಇರೋದು. ಹ್ಞೂ, ಇದು ವೇದರ್ ಊರೇನೆ, ವೇದರ್ ಊರಾಗೇನೆ ಇವನ್ ಮನೆ ಅಳಿಯನಾಗಿ ಬಂದು ಇಲ್ಲೇ ಸೇರ್ಕೊಂಡಿರೋದು. ಹ್ಞೂ, ಹಿಂಗಾಗಿರೋದು. ಅಲ್ಲೇನೋ ಗಂಡನ ಮನೆಗಳು ಗೊತ್ತಿಲ್ಲ. ಸುನಂದಿ ಕೇಳಕ್ಕಿಲ್ವೇನೆ ಅದೇಲಿ? ಹ್ಞೂ, ಕರ್ದು ಅಲ್ಲೇ ನಾನು ಇರ್ಬೇಕೇನ? ಹ್ಞೂ, ಅಲ್ಲೇ ನಾನು ಇದ್ದಿದ್ದು ಚೆನ್ನಾಗಿರ್ತಿತ್ತ ತಿಳ್ಕೊಳ್ರಿ. ಹ್ಞೂ, ಕೇಳ್ರಿ, ಬರೋದು ಬಿಡಬೇಡ್ರಿ ಯಾವ್ದು ಆಗ್ಲೇನು. ಹ್ಞೂ, ನಾವು ಹಂಗೆ ಮತ್ತೆ ಇವತ್ತು ಕೂಲಿ ಹೋಗಿತ್ತಾಗಿ ಐವತ್ತು ರೂಪಾಯಿ ಹೆಚ್ಚು ಕೊಡ್ತಾರೆ ಅಂತೇಳಿ ನಾ ಬೈದಾಗ್ತಾ ಬೈದಾಗ್ತಾ ಒಂದಿಟ್ಟು ಹುಳಿ ಹಂಗೆ ಮಾಡಿ, ಹ್ಞೂ, ಒಂದಿಟ್ಟು ಹುಳಿ ಹಂಗೆ ಮಾಡಿದ್ಕೆ ಒಂದು ಐವತ್ತು ರೂಪಾಯಿ ಹೆಚ್ಚು ಕೊಡ್ತೀವಿ, ತಕ್ಕೊಂಡು ಹೋಗ್ರಿ, ಅದನ್ನ ಮಾಡ್ಕೊಂಡು ಹೋಗ್ರಿ ಅಂತಂದ್ರು. <laughs> ಒಂದು ಐವತ್ತು ರೂಪಾಯಿ ಹೆಚ್ಚು ಕೊಡ್ತೀವಿ ಅಂದರೆ ಎಲ್ಲ ಮಾಡಿಕೊಡ್ತಾರೆ. ಹ್ಞೂ, ಒಂದು ಐವತ್ತು ರೂಪಾಯಿ ಇವತ್ತು ಉಳಿಸಿದ್ವಿ. ಹ್ಞೂ, ಯಾತನಾತು ಉಳಿಸ್ಬೇಕು, ದುಡ್ಡು ಬರೋದನ್ನ ಬಿಡಬಾರ್ದು, ಎಲ್ಲಿ ಬರುತ್ತೋ ಅಲ್ಲಿ ತಕೊಂತ ಇರಬೇಕು. ಅದೆಲ್ಲ ಅಲ್ಲಿ ಕೇಳಲಿಲ್ಲಪ್ಪ. ಹ್ಞೂ, ಏ ಇವಾಗ ಅವನೊಂಥರ ಬದಲಾಗಿ ಅವ್ನು ನನಗೆ ನಾವು ಒದ್ವಲ್ಲ ಹಿಡ್ಕೊಂಡು ಸಿಟ್ಟು ಬಂದ್ಬಿಡ್ತು ನಮ್ಮ ಮೇಲೆ. ಹ್ಞೂ, ನಾವು ಒಯ್ತಾರಲ್ಲ, ನನ್ನ ಒಯ್ದ್ರಲ್ಲ ಅಂಬೋದು ಸಿಟ್ಟು. ಹ್ಞೂ, ನನ್ನ ಹೊಡೆದ್ಬಿಟ್ರಲ್ಲ ಅಂತ. ಹ್ಞೂ, ಮತ್ತೆ ಹ್ಞೂ, ಏ ಏನು ಮಾಡಬೇಕು ಏನೋ ಒಂದು ಗೊತ್ತಾಗಲ್ಲ ಹೇಳತ್ತ. ಹ್ಞೂ, ಅದು ಬಡಿಯೋದು ಎಲ್ಲ ಮಾಡಿ ಎಲ್ಲ ಅಲ್ಲೇನೋ ಐತೋ ಏನೋ. ಹ್ಞೂ, ಯಾರು ಕಂಡವ್ರಪ್ಪ, ನಾವು ಯಾತೂ ಇಲ್ಲ ಅಂತ ಹೇಳಿ ಒದ್ಬಿಟ್ಟಿವಿ. ಅಲ್ಲೇನೋ ಐತೋ ಏನೋ, ಅಲ್ಲೇನೋ ಯಾಕ ಸೋಡಕಯ್ಯ ಮತ್ತೆ. ಹ್ಞೂ, ಇವಾಗ ಅಲ್ಲೇನೋ ಐತೆ ಅಣ್ಣ ತಮ್ಮಗಳು ಯೋಸು ಯಾವ ಊರು ಏನು ಎತ್ತ ಅಂತ ಹೇಳಿದರೆ ಹೋಗ್ಬೇಕಾದ್ರೆ ತಿಳ್ಕೊಂಡೇ ಬರ್ಬೋದಾಗಿತ್ತು. ಹಾಂ, ಯಾವ ಊರು ಏನು ಎತ್ತ ಹೋಗಿ ಎಷ್ಟು ಜನ ಅಣ್ಣ ತಮ್ಮಗಳು ಎಲ್ಲನ ಸಿಗುತ್ತಾ ಆಸ್ತಿ ಎಲ್ಲನ ಅಲ್ಲೇನ ಅಂತ ಹೇಳಿ ತಿಳ್ಕೊಂಬರ್ಬೋದಾಗಿತ್ತು, ಹೋಗ್ಬೋದಾಗಿತ್ತು ಅಲ್ಲಿಗೆ ಹೇಳು. ಹ್ಞೂ, ಅದು ಯಾವ ಊರು ಏನು ಎತ್ತ ಅಂತ ತಿಳ್ಕೊಂಡು. ಹ್ಞೂ ಕಣ, ಅದಂತ ನಾವು ಇದು ಮಾಡ್ಕೊಂಡ್ವಿ. ಸೊಡಕ ನೀನು ಹೇಳ್ದಂಗೆ ನಾವು ಇವಾಗ ಬಿಡತ್ತ ಒಟ್ಟು ಯಾಕೆ ಸುಮ್ಮನೆನತ್ತ, ಯಾರು ಸವಾಸನೂ ಬೇಡ ಅಮ್ಮಂಗೆ. ಹ್ಞೂ, ನಾವು ಸುಮ್ಮನೆ ಹೋಗ್ತೀವಿ, ಯಾಕೆ ಸುಮ್ಮನೆ? ಹ್ಞೂ, ಸವಾಸನೆ ಬೇಡ. ಅಲ್ಲಿ ಆತ ಇಲ್ಲ ಅಂತ ಹೇಳ್ತಿದ್ರಮ್ಮ. ಹ್ಞೂ, ಅಲ್ಲಿ ಆತ ಇಲ್ಲದ್ಕಾರಪ್ಪ ಇಲ್ಲಿ ಕೊಟ್ಟು ಮದುವೆ ಮಾಡ್ದೆ ಅಂತ ಹೇಳಿ ಹೇಳ್ದಂಗಿತ್ತು. ಹ್ಞೂ, ಅಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಏನೋ ಒಂದ್ಸತಿ ಹೇಳ್ದಂಗಿತ್ತಪ್ಪ ಯಾವಾಗ್ಲನ. ಅಯ್ಯೋ, ಅದು ಹೆಂಗೆ ಕಂಡಿರ್ತಾರೆ. ಹ್ಞೂ, ಏನು ಇವಾಗ ನೋಡವನು ಅಲ್ಲಿ ಹೆಂಡ್ತಿತ್ತಾಗೆ ಸೆನಕಿರಕ್ ನೋಡ್ತಾನೆ. ಹ್ಞೂ, ಏ ಯಮನ್ವಾಗ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರ್ರಿ. ಯಾಕ ಮಾಮನ್ ಕೇಳೋಣ ನಡಿ. ಹ್ಞೂ, ಹೋಗ ನಿನ್ನೇನು, ನಾನು ಊರ ಕಡೆಗೆ ಹೋಗ್ತೀನಿ, ನೀನು ಹೋಗಿ ಸುಮ್ಮನೆ ಮನೆಯಾಗಿರಿ. ಯಾರ ಸವಾಸನ ಬೇಡ, ಯಾವ ಆಸ್ತಿನೂ ಬೇಡ, ಏನು ಬೇಡ, ನಮ್ಗೆ ಯಾವುದು ಸಿಗಲ್ಲ ಅಕ್ಕ. ಇವಾಗ ಯಾತನ ತಗೋಬೇಕು ಒಬ್ರಿಂದ ಒಬ್ರಿಗೆ ಅಂದರೆ ಯೋಟ್ ರಾಗಿ ಬೀಸ್ಬೇಕು. ಹ್ಞೂ, ಇವಾಗ ಹಂಗಲ್ಲ, ನಾವೇನಾನ ಮಾಡಿಸ್ಕೊಂತೀವಿ ಅಂದರೆ ನಮ್ಗೆ ಏನಾನ ಅವನ ಆಸ್ತಿ ಕೊಡ್ಬೇಕಂದ್ರೆ ಅದಿನ್ನ ಯೋಟ್ ಅಪ್ಪನ ಸೊತ್ತಾದ್ರೆ ಅವ್ರು ಹೆಣ್ಣು ಹುಡುಗರಿದ್ರೆ ಹೆಣ್ಣು ಹುಡುಗರು ಬೇಕಾಗುತ್ತೆ, ಅವ್ರದ್ದೇ ಆತ ಆತ ಹೆಂಡ್ತಿದ್ದು ಎಲ್ಲ ಬೇಕಾಗುತ್ತೆ. ಆಗಲ್ಲ ಅವೆಲ್ಲ. ನಾವೊಂದು ಗಂಡನ ಮ ಅವನು ಅವ್ರ ಊರಾಗಿದ್ರು ರಪ್ಪೇರ್ ಮನೆಯಾಗಿದ್ರೂ ಅದೆಲ್ಲ ನಡೆಯಲ್ಲ. ಹಾಂ, ಅದೆಲ್ಲ ನಡೀದಿಲ್ದಂಥ ಕತೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ನಡಿಯಮ್ಮ ಹೋಗೋಣ. ಸೊಡಕಯ್ಯ ಹೋಗಿ ನಮ್ಮ ಅಯ್ಯಪ್ಪನ ಕೇಳ್ತೀನಿ, ಹೇಳ್ತೀಯ ಎಲ್ಲನ ಸಿಕ್ಕಿರೆ? ಏ ಹೇಳ್ಬೋದಮ್ಮ, ಅವ್ನು ನಮ್ಮ ಅಯ್ಯಪ್ಪನ ಜೊತೆಗೆ ಯಾವಾಗಲೂ ಇರ್ತಾನೆ ಅಂತ ನಂಬ್ತಾನೆ. ನಮ್ಮ ಅಯ್ಯಪ್ಪ ಒಳ್ಳೆನೆಲ್ಲ ಬೈತಾನೆ, ನಿಮ್ಗೆ ಯಾಕೆ ಸುಮ್ಕೋಯೇ ಅಂತಾನೆ ನಮ್ಮ ಅಯ್ಯಪ್ಪ. ಹ್ಞೂ, ಏನು ಮಾಡ್ತೀಯ? ಓ ಹ್ಞೂ, ನಾವು ಬೇರೆ ಅವ್ನು ಒಳ್ಳೆನಲ್ಲ, ಅವ್ನು ಗುಂಡವ್. ಏ ನಾನೇ ಹುಡ್ಗಂತಾಗೆ ಬಾಯಿ ಮುಚ್ಕೊಂಡು ಸುಮ್ಮನಾಗಿದ್ದೀನಿ, ನನ್ನೇ ಬೈಯುತ್ ಕಣೆ ಹುಡ್ಗ ಗುಂಡವ್. ಸರಿ ಆಯ್ತು ಬಿಡಮ್ ತಾಯಿ. ಹ್ಞೂ, ನಾನೇನೋ ಹೇಳ್ತೀಯ ನಮ್ದು ಕೇಳಿದೆ. ಸುನಂದಿ ನಡಿ ಹೋಗೋಣ. ಹ್ಞೂ, ಇಷ್ಟೇ ನಮ್ಮ ಜೀವನ ಮುಗೀತು ಕತೆ. ನಡಿ ಹೋಗೋಣ, ನನ್ನ ಪಾಡಿಗೆ ನಾನು ಹೋಗ್ತೀನಿ, ನಿನ್ನ ಪಾಡಿಗೆ ನೀನು ಹೋಗು. ನೋಡಿ ನಾನು ಹೇಳಕ್ಕೆ ಬಂತು ಬರಲ್ಲಮ್ಮ, ನಾನಿನ್ನು ಯಾಮಕ್ಕೆ ಇಕ್ಕೊಂಡು ಅಲ್ಲಿಗೆ ಹೇಳಕ್ಕೆ ಬರೋಣ ನಿಮ್ಮ ಊರಕ್ಕೆ? ನಾನಂತೂ ಏನು ಹೇಳಕ್ಕೆ ಬರಲ್ಲ. ಹೋಗು ನಿನ್ನ ಪಾಡಿಗೆ ನೀನು ಹೋಗಿ ಸುಮ್ ಕುಕ್ಕ ಬಾಕ್ಲಕ್ಕೆ ಅವ ಕರಿತಾನೆ ಬಾ ಅಂತೇಳಿ. ಹಿಂಗೆ ಆತ್ ಕಣಪ್ಪ ಎಲ್ಲನ, ನನಗೆ ಗೊತ್ತಾಗಲಿಲ್ಲ ಹಿಂಗಾಗೈತೆ ಏನು ಎಲ್ಲ ಹೇಳಿ ಬಿಡಿಸಿ ಹೇಳು. ಹ್ಞೂ, ಅವಾಗ ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ಅವಳನ್ನ ಸೇವಂತಿನ ಮಾತಾಡಿಸ್ಕೊಂಡು ಎಲ್ಲರ ಜೊತೆಗೆ ಚೆನ್ನಾಗಿರು ಅಷ್ಟೇ. ಚೆನ್ನಾಗಿದ್ರೆ ಯಾವುದಿರಲ್ಲ ಅಲ್ಲೇನ ಮರಮಂಟಿ? ಹ್ಞೂ, ಮಾತಾಡ್ಸ್ಕೊಂಡು ಚೆನ್ನಾಗಿರು ಸುಮ್ಮನೆ. ಹ್ಞೂ, ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಯಾವುದಿರಲ್ಲ. ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳು ಎಲ್ಲರ ತಗೊಂಡು. ಹ್ಞೂ, ಮತ್ತೆ ಹ್ಞೂ ಅವಳು ತಗೋನು ಸೇವಂತಿನ ಮಾತಾಡ್ಸ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗು. ಯಾರ ತಗೇನು ಜಗಳ ಮಾಡ್ಕೊಂಬೋದಾಗ್ಲಿ ಕೆಟ್ಟದ್ದು ಮಾಡೋದಾಗ್ಲಿ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ. ಸುಮ್ಮ ಚೆನ್ನಾಗಿ ಇತ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಹ್ಞೂ, ಅವ್ರ ತಗೋ ಚೆನ್ನಾಗಿರ್, ನಾನು ಹಂಗೆ ಪಟ್ಟು ಎಲ್ಲರ ತಗೋ ಚೆನ್ನಾಗಿರ್ತೀನಿ. ಯಾರ ತಗೋ ಗುದ್ದಾಡೋದು ಕಿತ್ತಾಡೋದು ಇಂಥವೆಲ್ಲ ಮಾಡ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ನನ್ನ ಪಾಡಿಗೆ ನಾನು ಪಟ್ಟಿ ಇರ್ತೀನಿ. ಏ ಒಟುನು ಎಲ್ಲ ನೆನೆಸ್ಕೆ ಬಿಟ್ರೆ ಯಾತ ಬೇಡಪ್ಪ ಅಮ್ಮಂಗಾಗುತ್ತೆ. ಹ್ಞೂ, ಅದಕ್ಕಾಗಿನ ಏನು ಇದಾಗಂಗೈತೆ ನಮಗೆ ಅನ್ಸುತ್ತೆ ಎಲ್ಲ ನೆನೆಸ್ಕೊಂಡ್ರಿ. ಏನು ಮಾಡೋಣ, ನಾನು ನನ್ನ ಪಾಡಿಗೆ ನಾನು ಹೋಗ್ತೀನಿ, ನಮ್ಮ ಅಕ್ಕನ ಪಾಡಿಗೆ ನಮ್ಮ ಅಕ್ಕ ಇರ್ತಾಳೆ. ಕೊನೆಗೆ ನಾವಿಬ್ಬರು ಇಂಥ ಇಂಥ ನಿರ್ಧಾರ ತಗೊಂಡು ನಮ್ಮ ಪಾಡಿಗೆ ನಾವು ಹೋಗ್ತಾ ಇದೀವಿ. ಏನು ಮಾಡೋಣ, ಮೋಸ ಹೋಗ್ಬಿಟ್ವಿ, ಅನುಭವಿಸ್ತಾ ಇದೀವಿ. ಹ್ಞೂ, ಯಾರೂ ಆಗಲ್ಲ, ಯಾರೂ ಬರಲ್ಲ, ಎಲ್ಲ ಚೆನ್ನಾಗಿದ್ರೇನೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.